ಬಿಜೆಪಿ ಜೆಡಿಎಸ್ ಕುಮ್ಮಕ್ಕನಿಂದನೇ ಈ ಘಟನೆ ಆಗಿದೆ ಅನ್ನೋ ಮಾತನ್ನು ಚಲುವರಾಯಸ್ವಾಮಿ ಹೇಳಿದ್ದಾರೆ.
ಒಬ್ಬ ಉಸ್ತುವಾರಿ ಸಚಿವರು ಇಲ್ಲಿ ಕುತ್ಕೊಂಡು ಹೇಳಿಕೆಗಳನ್ನು ಕೊಡ್ತಾರೆ ಅಂತಂದ್ರೆ, ಮಸೀದಿಯಿಂದ ಕಲ್ಲು ತೂರಾಟ ಆಗಿರೋದು ವಿಡಿಯೋಗ್ರಾಫಲ್ಲಿ ಬಂದಿದೆ. ಅದು ಗಣೇಶೋತ್ಸವದ ಮೆರವಣಿಗೆ ಮೇಲೆ ಯಾಕೆ ಕಲ್ಲು ತೂರಾಟ ಆಗಬೇಕು? ಹಾಗಾದ್ರೆ ಮಸೀದಿಯಿಂದ ಕಲ್ಲು ತೂರಾಟ ಆಗಿದ್ದು ಚಲುವರಾಯಸ್ವಾಮಿ ಗೊತ್ತಿತ್ತಾ? ಇದು ನಾನು ಕೇಳಲೇಬೇಕಾಗತ್ತೆ ಅನಿವಾರ್ಯವಾಗಿ ನಾವು. ಹಾಗಾಗಿ ಸರ್ಕಾರ ಬುರ್ಕಾ ಹಾಕೊಂಡು ತನಿಖೆ ಮಾಡೋದು ನಿಲ್ಲಿಸಿ ಕಾಕಿಗೆ ಸ್ವತಂತ್ರವಾದಂಥ ಅಧಿಕಾರವನ್ನು ಕೊಡಬೇಕು. ಅವ್ರ ಪತ್ರಿಕಾಗೋಷ್ಠಿಗಳೆಲ್ಲವೂ ಕೂಡ ಏನು ಅಂತ ಕೇಳಿದ್ರೆ, ಯಾವ್ದಾದ್ರು ಗಲಾಟೆ ಆದ್ರೆ ಅಲ್ಲಿ ಹಿಂದೂ ಕಾರ್ಯಕರ್ತರಿದ್ದಾರೆ, ಹಿಂದೂ ಸಂಘಟನೆಗಳಿದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ತನಿಖೆ ಆರಂಭವಾಗದೆ ಬುರ್ಕಾ ಹಾಕೊಂಡು, ಹಂಗಾಗಿ ಅವೆಲ್ಲದೂ ಕೂಡ ಕಾಣ್ತಾ ಇರೋದು. ಅದನ್ನು ತೆಗೆದು ಕಾಕಿಗೆ ಪೂರ್ತಿಯಾದಂಥ ಸ್ವತಂತ್ರವನ್ನು ಕೊಡ್ಲಿ, ನಿಜವಾದಂಥ ಆರೋಪಿಗಳು ಪತ್ತೆ ಆಗ್ತಾರೆ.
ಬಿಜೆಪಿಯವರು ನೆಮ್ಮದಿ ಕೆಡಿಸ್ತಾರೆ ಅನ್ನೋ ಮಾತನ್ನು ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಸರ್ ನಿನ್ನೆ.
ಕೇಂದ್ರದಲ್ಲಿ ಹತ್ತು ವರ್ಷದಿಂದ ಅಧಿಕಾರ ನಡೆಸ್ತಾ ಇದ್ದೀವಿ, ನೆಮ್ಮದಿ ಹಾಳಾಗಿದೆಯಾ? ಬೇರೆ ಬೇರೆ ರಾಜ್ಯಗಳಲ್ಲಿ ಬಿಜೆಪಿ ಅಧಿಕಾರವನ್ನು ನಡೆಸಿದೆ, ಕರ್ನಾಟಕದಲ್ಲೂ ಕೂಡ ನಾವು ಅಧಿಕಾರ ನಡೆಸಿದ್ವಿ. ಯಾರಿಂದ ಹೇಗೆ ನೆಮ್ಮದಿ ಹಾಳಾಯಿತು ಅನ್ನೋದು ಗೊತ್ತಿದೆ. ಇಡೀ ರಾಜ್ಯದ ಹಿಂದೂಗಳ ಭಾವನೆಗಳಿಗೆ ತೊಂದರೆಯನ್ನ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಪದೇ ಪದೇ ಮುಖ್ಯಮಂತ್ರಿಗಳು ಯಾವ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಎನ್ನುವಂಥದ್ದನ್ನು ಕೂಡ ನಾವು ಗಮನಿಸಿದ್ದೇವೆ. ಅವರ ಸುತ್ತಮುತ್ತ ಇರೋರು ಎಲ್ಲರೂ ಕೂಡ ಇವತ್ತು ಎಡಪಂಥೀಯ ನಿಲುವುಗಳನ್ನ ಮತ್ತು ಇಸ್ಲಾಂ ನಿಲುವುಗಳನ್ನ ಹೊಂದಿರುವಂತವರು ನಗರ ನಕ್ಸಲರೇ ಸೇರ್ಕೊಂಡಿದ್ದಾರೆ. ಹಾಗಾಗಿ ಮೂಲ ಸಿದ್ದರಾಮಯ್ಯ ಕಳೆದೋಗಿದ್ದಾರೆ. ಈಗ ಈಗ ನಮಗೆ ಕಾಣ್ತಾ ಇರುವಂತದ್ದು ಇಸ್ಲಾಂ ವಾದವನ್ನ ಮಂಡಿಸ್ತಾ ಇರುವಂತ ಸಿದ್ದರಾಮಯ್ಯ, ಎಡಪಂಥೀಯ ಚಳುವಳಿಗಳನ್ನ ಮುಂದಿಡ್ತಾ ಇರುವಂತ ಸಿದ್ದರಾಮಯ್ಯ, ನಗರ ನಗರ ನಕ್ಸಲರ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇರುವಂತ ಸಿದ್ದರಾಮಯ್ಯ ಕಾಣ್ತಾ ಇರೋದು. ಮೂಲ ಸಿದ್ದರಾಮಯ್ಯ ಕಳೆದೋಗಿದ್ದಾರೆ ಈಗ. Thank you sir.
ಇದ್ರ ಜೊತೆಗೆ ಸರ್, ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಇದು BKSangamesh ಹೇಳಿದ್ದಾರೆ, ಮುಂದಿನ ಜನ್ಮ ಅಂತಿದ್ರೆ ಮುಸ್ಲಿಂ ಆಗಿ ಹುಟ್ಟಬೇಕು ಅಂತ ಮಾತನ್ನು ಹೇಳಿದ್ದಾರೆ.
ಅಲ್ಲ, ಕಾಂಗ್ರೆಸ್ಸಿನ ಮಾನಸಿಕತೆ ಹೆಂಗಿದೆ ಅಂತ ನೋಡಿ, ಒಬ್ಬ ಶಾಸಕನ ಬಾಯಲ್ಲಿ ಬಂದಿದೆ. ಕಾಂಗ್ರೆಸ್ ಇವತ್ತು ಇಸ್ಲಾಮನ್ನ ಓಲೈಕೆ ಮಾಡಿಕೊಳ್ಳುವಂತ ಭರ ಯಾವ ರೀತಿ ಇದೆ ಅಂತಂದ್ರೆ, ಮುಂದಿನ ಜನ್ಮ ಇಸ್ಲಾಮಲ್ಲೇ ಅನ್ನುವಷ್ಟರ ಮಟ್ಟಿಗೆ ಕಾಂಗ್ರೆಸ್ಸಿನ ಶಾಸಕರುಗಳು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇಸ್ಲಾಮಲ್ಲೇ ಜನ್ಮ ತಾಳಲಿ, ಅದು ಪಾಕಿಸ್ತಾನದಲ್ಲಿ ಆಗ್ಲಿ ಅಂತ ನಾನು ಆಶಿಸ್ತೇನೆ. ಅಲ್ಲ, ಬಹಳ ಸ್ಪಷ್ಟ ಏನು ಅಂತಂದ್ರೆ, ಈ ಸರ್ಕಾರ ಒಂದು ಸಮುದಾಯದ ಪರವಾಗಿಯೇ ಕೆಲಸ ಮಾಡಿರುವಂಥದ್ದು. ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿಯ ಕೇಸು, ಹುಬ್ಬಳ್ಳಿಯ ಕೇಸು, ಇವೆಲ್ಲವದರ ಬಗ್ಗೆಯೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೇಸುಗಳನ್ನು ಹಿಂತೆಗೆದುಕೊಂಡಿದ್ದರ ಪರಿಣಾಮ ಇವತ್ತು ಗಲಭೆ ಮಾಡೋರಿಗೆ ದೊಡ್ಡ ಪ್ರಮಾಣದ ಪ್ರಚೋದನೆ. ನಾನು ಅದಕ್ಕೆ ಹೇಳಿದ್ದು, ಸರ್ಕಾರದ ಮೂರನೇ ಮಹಡಿ ಮತ್ತು ವಿಧಾನಸೌಧದ ಮೂರನೇ ಮಹಡಿ, ಮುಖ್ಯಮಂತ್ರಿಗಳ ಕಚೇರಿಯ ನಡವಳಿಕೆಯೇ ಈ ರೀತಿಯಾದಂಥ ಗಲಭೆಕೋರರಿಗೆ ಪ್ರೇರಣೆಯನ್ನು ಕೊಡ್ತಾ ಇದೆ ಅಂತ.
ಬಿಜೆಪಿ ಜೆಡಿಎಸ್ ಕುಮ್ಮಕ್ಕನಿಂದನೇ ಈ ಘಟನೆ ಆಗಿದೆ ಅನ್ನೋ ಮಾತನ್ನು ಚಲುವರಾಯ.
ಸ್ವಾಮಿ ಹೇಳಿದ್ದಾರೆ ಯಡಿಯೂರಪ್ಪ
ಒಬ್ಬ ಉಸ್ತುವಾರಿ ಸಚಿವರು ಇಲ್ಲಿ ಕುತ್ಕೊಂಡು ಹೇಳಿಕೆಗಳನ್ನು ಕೊಡ್ತಾರೆ ಅಂತಂದ್ರೆ, ಮಸೀದಿಯಿಂದ ಕಲ್ಲು ತೂರಾಟ ಆಗಿರೋದು ವಿಡಿಯೋಗ್ರಾಫಲ್ಲಿ ಬಂದಿದೆ. ಅದು ಗಣೇಶೋತ್ಸವದ ಮೆರವಣಿಗೆ ಮೇಲೆ ಯಾಕೆ ಕಲ್ಲು ತೂರಾಟ ಆಗಬೇಕು? ಹಾಗಾದ್ರೆ ಮಸೀದಿಯಿಂದ ಕಲ್ಲು ತೂರಾಟ ಆಗಿದ್ದು ಚಲುವರಾಯಸ್ವಾಮಿ ಗೊತ್ತಿತ್ತಾ? ಇದು ನಾನು ಕೇಳಲೇಬೇಕಾಗತ್ತೆ ಅನಿವಾರ್ಯವಾಗಿ ನಾವು. ಹಾಗಾಗಿ ಸರ್ಕಾರ ಬುರ್ಕ ಹಾಕೊಂಡು ತನಿಖೆ ಮಾಡೋದನ್ನ ನಿಲ್ಲಿಸಿ ಕಾಕಿಗೆ ಸ್ವತಂತ್ರವಾದಂಥ ಅಧಿಕಾರವನ್ನು ಕೊಡಬೇಕು. ಅವ್ರ ಪತ್ರಿಕಾಗೋಷ್ಠಿಗಳೆಲ್ಲವೂ ಕೂಡ ಏನು ಅಂತ ಕೇಳಿದ್ರೆ, ಯಾವ್ದಾದ್ರು ಗಲಾಟೆ ಆದ್ರೆ ಅಲ್ಲಿ ಹಿಂದೂ ಕಾರ್ಯಕರ್ತರಿದ್ದಾರೆ, ಹಿಂದೂ ಸಂಘಟನೆಗಳಿದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ತನಿಖೆ ಆರಂಭವಾಗದೆ ಬುರ್ಕ ಹಾಕೊಂಡು, ಹಂಗಾಗಿ ಅವೆಲ್ಲದೂ ಕೂಡ ಕಾಣ್ತಾ ಇರೋದು. ಅದನ್ನು ತೆಗೆದು ಕಾಕಿಗೆ ಪೂರ್ತಿಯಾದಂಥ ಸ್ವತಂತ್ರವನ್ನು ಕೊಡ್ಲಿ, ನಿಜವಾದಂಥ ಆರೋಪಿಗಳು ಪತ್ತೆ ಆಗ್ತಾರೆ.
ಬಿಜೆಪಿಯವರು ನೆಮ್ಮದಿ ಕೆಡಿಸ್ತಾರೆ ಅನ್ನೋ ಮಾತನ್ನು ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಸರ್ ನಿನ್ನೆ.
ಕೇಂದ್ರದಲ್ಲಿ ಹತ್ತು ವರ್ಷದಿಂದ ಅಧಿಕಾರ ನಡೆಸ್ತಾ ಇದ್ದೀವಿ, ನೆಮ್ಮದಿ ಹಾಳಾಗಿದೆಯಾ? ಬೇರೆ ಬೇರೆ ರಾಜ್ಯಗಳಲ್ಲಿ ಬಿಜೆಪಿ ಅಧಿಕಾರ ನಡೆಸಿದೆ, ಕರ್ನಾಟಕದಲ್ಲೂ ಕೂಡ ನಾವು ಅಧಿಕಾರ ನಡೆಸಿದ್ವಿ. ಯಾರಿಂದ ಹೇಗೆ ನೆಮ್ಮದಿ ಹಾಳಾಯಿತು ಅನ್ನೋದು ಗೊತ್ತಿದೆ. ಇಡೀ ರಾಜ್ಯದ ಹಿಂದೂಗಳ ಭಾವನೆಗಳಿಗೆ ತೊಂದರೆಯನ್ನ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಪದೇ ಪದೇ ಮುಖ್ಯಮಂತ್ರಿಗಳು ಯಾವ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಎನ್ನುವಂಥದ್ದನ್ನು ಕೂಡ ನಾವು ಗಮನಿಸಿದ್ದೇವೆ. ಅವರ ಸುತ್ತಮುತ್ತ ಇರೋರು ಎಲ್ಲರೂ ಕೂಡ ಇವತ್ತು ಎಡಪಂಥೀಯ ನಿಲುವುಗಳನ್ನ ಮತ್ತು ಇಸ್ಲಾಂ ನಿಲುವುಗಳನ್ನ ಹೊಂದಿರುವಂತವರು ನಗರ ನಕ್ಸಲರೇ ಸೇರ್ಕೊಂಡಿದ್ದಾರೆ. ಹಾಗಾಗಿ ಮೂಲ ಸಿದ್ದರಾಮಯ್ಯ ಕಳೆದೋಗಿದ್ದಾರೆ. ಈಗ ಈಗ ನಮಗೆ ಕಾಣ್ತಾ ಇರುವಂತದ್ದು ಇಸ್ಲಾಂ ವಾದವನ್ನ ಮಂಡಿಸ್ತಾ ಇರುವಂತ ಸಿದ್ದರಾಮಯ್ಯ, ಎಡಪಂಥೀಯ ಚಳುವಳಿಗಳನ್ನ ಮುಂದಿಡ್ತಾ ಇರುವಂತ ಸಿದ್ದರಾಮಯ್ಯ, ನಗರ ನಗರ ನಕ್ಸಲರ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇರುವಂತ ಸಿದ್ದರಾಮಯ್ಯ ಕಾಣ್ತಾ ಇರೋದು. ಮೂಲ ಸಿದ್ದರಾಮಯ್ಯ ಕಳೆದೋಗಿದ್ದಾರೆ ಈಗ. Thank you sir.
ಇದ್ರ ಜೊತೆಗೆ ಸರ್, ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಇದು ಬಿ ಕೆ ಸಂಗಮೇಶ್ ಹೇಳಿದ್ದಾರೆ, ಮುಂದಿನ ಜನ್ಮ ಅಂತಿದ್ರೆ ಮುಸ್ಲಿಂ ಆಗಿ ಹುಟ್ಟಬೇಕು ಅಂತ ಮಾತನ್ನು ಹೇಳಿದ್ದಾರೆ.
ಅಲ್ಲ, ಕಾಂಗ್ರೆಸ್ಸಿನ ಮಾನಸಿಕತೆ ಹೆಂಗಿದೆ ಅಂತ ನೋಡಿ, ಒಬ್ಬ ಶಾಸಕನ ಬಾಯಲ್ಲಿ ಬಂದಿದೆ. ಕಾಂಗ್ರೆಸ್ ಇವತ್ತು ಇಸ್ಲಾಮನ್ನ ಓಲೈಕೆ ಮಾಡಿಕೊಳ್ಳುವಂತ ಭರ ಯಾವ ರೀತಿ ಇದೆ ಅಂತಂದ್ರೆ, ಮುಂದಿನ ಜನ್ಮ ಇಸ್ಲಾಮಲ್ಲೇ ಅನ್ನುವಷ್ಟರ ಮಟ್ಟಿಗೆ ಕಾಂಗ್ರೆಸ್ಸಿನ ಶಾಸಕರುಗಳು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇಸ್ಲಾಮಲ್ಲೇ ಜನ್ಮ ತಾಳಲಿ, ಅದು ಪಾಕಿಸ್ತಾನದಲ್ಲಿ ಆಗ್ಲಿ ಅಂತ ನಾನು ಆಶಿಸ್ತೇನೆ. ಅಲ್ಲ, ಬಹಳ ಸ್ಪಷ್ಟ ಏನು ಅಂತಂದ್ರೆ, ಈ ಸರ್ಕಾರ ಒಂದು ಸಮುದಾಯದ ಪರವಾಗಿಯೇ ಕೆಲಸ ಮಾಡಿರುವಂಥದ್ದು. ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿಯ ಕೇಸು, ಹುಬ್ಬಳ್ಳಿಯ ಕೇಸು, ಇವೆಲ್ಲವದರ ಬಗ್ಗೆಯೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೇಸುಗಳನ್ನು ಹಿಂತೆಗೆದುಕೊಂಡಿದ್ದರ ಪರಿಣಾಮ ಇವತ್ತು ಗಲಭೆ ಮಾಡೋರಿಗೆ ದೊಡ್ಡ ಪ್ರಮಾಣದ ಪ್ರಚೋದನೆ. ನಾನು ಅದಕ್ಕೆ ಹೇಳಿದ್ದು, ಸರ್ಕಾರದ ಮೂರನೇ ಮಹಡಿ ಮತ್ತು ವಿಧಾನಸೌಧದ ಮೂರನೇ ಮಹಡಿ, ಮುಖ್ಯಮಂತ್ರಿಗಳ ಕಚೇರಿಯ ನಡವಳಿಕೆಯೇ ಈ ರೀತಿಯಾದಂಥ ಗಲಭೆಕೋರರಿಗೆ ಪ್ರೇರಣೆಯನ್ನು ಕೊಡ್ತಾ ಇದೆ ಅಂತ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.